ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Bhumika Arun YouTube ಚಾನಲ್ಗೆ ಸ್ವಾಗತ. ಇವತ್ತೊಂದು ನಿಮಗೆ ಸೂಪರ್ ಆಗಿರುವಂಥ ಒಂದು ಸ್ಕಿನ್ ಕೇರ್ನ ತೋರಿಸೋದಕ್ಕೆ ಬಂದಿದ್ದೀನಿ. ನೋಡಿ, ನಿಮ್ಮ ಕತ್ತತ್ರ ಮತ್ತು ಕೈಯಲ್ಲಿ, ಕಾಲ ಮೇಲೆ ತುಂಬಾ ಕಪ್ಪಾದಂಥ ಕಲೆಗಳು ಮತ್ತು ಬಿಸಿಲಲ್ಲಿ ಓಡಾಡಿ ಸನ್ ಟ್ಯಾನು ಅದೆಲ್ಲ ಆಗಿರುತ್ತೆ, ಕಪ್ಪಾಗಿರುತ್ತೆ. ನೋಡಿ, ಫೇಸ್ ಅಷ್ಟೇ ವೈಟ್ ಆಗಿದ್ದರೆ ಮತ್ತು ಕೈ ಕಾಲು ಎಲ್ಲ ಬ್ಲ್ಯಾಕ್ ಆಗಿದ್ದರೆ ಒಂಥರ ಕಾಣಿಸುತ್ತೆ. ಸೊ ಅದನ್ನೆಲ್ಲನೂ ರಿಮೂವ್ ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಮನೇಲಿರುವಂಥ ವಸ್ತುಗಳಿಂದ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ಫಸ್ಟು ನಿಮಗೆ ಬರುತ್ತೆ, ಆ ವಿಡಿಯೋನ ನೀವೇ ನೋಡ್ಬೋದು. ಸೊ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು, ಸ್ಕಿನ್ ಕೇರ್ ಬಗ್ಗೆನೂ ನಮಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ಮೊದಲಿಗೆ ನಾನು ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಅರಿಶಿಣನ ತೊಗೊಂಡಿದ್ದೀನಿ. ಅರಿಶಿಣ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯ ರಿಸಲ್ಟ್ ಕೊಡೋದಂತ ವಸ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ಅರಿಶಿಣನ ತೊಗೊಂಡಿದ್ದೀನಿ. ನೀವು ನಿಮ್ಮ ಸ್ಕಿನ್ಗೆ ಯಾವ ರೀತಿ ಅಪ್ಲೈ ಮಾಡ್ತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ನೋಡಿ, ನಾನು ಒಂದು ಕೈಗೆ ಆಗೋಷ್ಟು ಅಷ್ಟೇ ತೊಗೊಂಡಿದ್ದೀನಿ. ನೋಡಿ, ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಶಾಂಪು. ಶಾಂಪು ಯಾರ ಮನೇಲಿ ಇರಲ್ಲ ಹೇಳಿ? ಎಲ್ಲರ ಮನೇಲೂ ಇರುತ್ತೆ ಶಾಂಪು. ನೀವು ಯಾವುದು ಯೂಸ್ ಮಾಡ್ತೀರೋ ಸೊ ಆ ಶಾಂಪುನೇ ತೊಗೋಬೋದು. ನಾನು ಕಾರ್ತಿಕ ಶಾಂಪುನ ತೊಗೊಂಡಿದ್ದೀನಿ. ಸೊ ಎಲ್ಲ ಶಾಂಪುನ ತೊಗೊಳ್ಳಿ, ಬ್ಲ್ಯಾಕ್ ಇರೋ ಶಾಂಪುನ ತೊಗೊಳೋದಕ್ಕೆ ಹೋಗಬೇಡಿ. ಒಂದು ವೈಟ್ ಇರೋದು ತೊಗೊಳ್ಳಿ, ಬ್ಲೂ ಇರೋದು ತೊಗೊಳ್ಳಿ, ಮತ್ತು ರೆಡ್ ಕಲರ್ ಇರೋದು ತೊಗೊಳ್ಳಿ, ಬ್ಲ್ಯಾಕ್ ಮಾತ್ರ ತೊಗೋಬೇಡಿ. ನೋಡಿ, ಇವಾಗ ಶಾಂಪುನ ಹಾಕ್ಕೊಂಡೆ. ನೀವು ಯಾವ ಬ್ರ್ಯಾಂಡ್ ಶಾಂಪುನಾದ್ರೂ ಯೂಸ್ ಮಾಡ್ಬೋದು ಇದಕ್ಕೆ. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಅರಿಶಿಣದಲ್ಲಿ ಒಳ್ಳೆಯ ಔಷಧಿಯ ಗುಣ ಇರುತ್ತೆ. ಸೊ ಏನೇ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ಸು ಮತ್ತು ಸನ್ ಟ್ಯಾನ್ ಆಗಿರುತ್ತೆ, ಮತ್ತು ತುಂಬಾ ಇವಾಗ ಚಳಿಗಾಲ ಅಲ್ವಾ, ಕೈಯೆಲ್ಲ ಬಿರುಕು ಬಿರುಕಾಗಿ ಬಿಟ್ಕೊಂಡ್ಬಿಟ್ಟಿರುತ್ತೆ. ಸೊ ಅದಕ್ಕೆಲ್ಲನೂ ಇದು ಒಳ್ಳೆಯ ರಿಸಲ್ಟ್ ಅಂತಲೇ ಹೇಳ್ಬೋದು, ಗುಡ್ ರಿಸಲ್ಟ್ ಕೊಡುತ್ತೆ. ನೋಡ್ಬೋದು, ನನ್ನ ಹ್ಯಾಂಡು ನನ್ನ ಫಸ್ಟು ಕೈಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕೈಗೆ ಮತ್ತು ಕಾಲಿಗೆ, ಕುತ್ತಿಗೆ ಭಾಗದಲ್ಲಿ ನಿಮಗೆ ಎಲ್ಲೆಲ್ಲಿ ಕಪ್ಪು ಆಗಿರೋ ಕಲೆ ಇರುತ್ತೋ ಸೊ ಅಲ್ಲೆಲ್ಲ ಯೂಸ್ ಮಾಡ್ಬೋದು ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿ, ಯಾವುದೇ ರೀತಿ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಶಾಂಪೂಲೆ ಮತ್ತು ಎರಡೇ ಸಾಮಗ್ರಿಗಳಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊತಾನೆ ಹಚ್ಕೊಳ್ಳಿ. ನೋಡಿ, ಈ ರೀತಿ ಮಸಾಜ್ ಮಾಡಿ ನಿಮ್ಮ ಕೈ ಫುಲ್ಲು ಸ್ಮೂತಾಗಿ ಸಾಫ್ಟಾಗಿ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವೇ ರಿಸಲ್ಟ್ ನೋಡ್ತೀರಾ. ನೋಡಿ, ನಾನು ಫುಲ್ಲು ಕೈಗೆಲ್ಲನೂ ಹಚ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಎಷ್ಟು ಸ್ಮೂತ್ ಅಂದರೆ ಅಷ್ಟು ಸ್ಮೂತ್ ಆಗುತ್ತೆ ಕೈ. ನೀವು ಖಂಡಿತ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಅಂತೇಳ್ಬಿಟ್ಟು. ನೋಡಿ, ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಹಚ್ಕೊಂಡು ಒಂದು 20 ಮಿನಿಟ್ಸ್ ಆದರೂ ಬಿಡಿ, ಫುಲ್ ಆರೋ. ಇದನ್ನು ನೀವು ಒಂದು ವಾರದಲ್ಲಿ ಒಂದು ಸಾರಿನಾದ್ರೂ ಹಚ್ಕೊಂಡ್ರೆ ನಿಮ್ಮ ಕೈ ಕೂಡ ವೈಟಾಗಿ, ಸ್ಮೂತಾಗಿ, ಸಾಫ್ಟಾಗಿರುತ್ತೆ. ನೋಡಿ, ವಾರಕ್ಕೊಂದ್ಸರಿ ಟ್ರೈ ಮಾಡೋದ್ರಿಂದ ಏನೂ ಇದಾಗೋದಿಲ್ಲ. ನಮಗೋಸ್ಕರ ನಾವು ಒಂದು ಅರ್ಧ ಗಂಟೆ ಆದ್ರೂ ಟೈಮ್ನ ಎತ್ತಿಟ್ಕೋಬೇಕು. ನೋಡಿ, ಇವಾಗ ನಾನು 20 ಮಿನಿಟ್ಸ್ ಬಿಟ್ಬಿಟ್ಟು ತಣ್ಣೀರಲ್ಲಿ ಕೈನ ವಾಶ್ ಮಾಡಿಕೊಂಡು ಬಂದಿದ್ದೀನಿ, ತೊಳ್ಕೊಂಡ್ಬಿಟ್ಟು. ನೋಡಿ ಯಾವ ರೀತಿ ಕಾಣಿಸ್ತಿದೆ ನನ್ನ ಕೈ ಅಂತೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಸಾಫ್ಟಾಗಿ ಕಾಣಿಸುತ್ತೆ ಅಂತಂದು ಹೇಳ್ಬಿಟ್ಟು ನಿಮಗೆ ಟಚ್ ಮಾಡಿದ್ರೆ ಗೊತ್ತಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನನ್ನ ಕೈ ಈ ಕಡೆ ಭಾಗದಲ್ಲಿ ನಾನು ಹಚ್ಕೊಂಡಿಲ್ಲ, ಈ ಕಡೆ ಹಚ್ಕೊಂಡಿದ್ದೀನಿ. ಯಾವ ರೀತಿ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತೇಳ್ಬಿಟ್ಟು ನೋಡ್ಬೋದು ನೀವೇ. ನೋಡಿ, ಹಚ್ಕೊಂಡಿರೋ ಕೈಗೆ ಒಂದು ಸ್ವಲ್ಪ ಅರಿಶಿನ ಅರಿಶಿನ ಇರುತ್ತೆ. ಸೊ ಸೋಪು ಅಥವಾ ನೀವು ಯಾವ ಸೋಪ್ ಯೂಸ್ ಮಾಡ್ತಿರ್ತೀರೋ ಅದನ್ನು ಹಾಕ್ಬಿಟ್ಟು ವಾಶ್ ಮಾಡಿಕೊಂಡ್ರೆ ಅರಿಶಿನ ಹೋಗ್ಬಿಡುತ್ತೆ. ಫುಲ್ಲು ಸಾಫ್ಟಾಗಿ ವೈಟಾಗಿ ಕಾಣಿಸುತ್ತೆ ಕೈ. ಮತ್ತು ನಿಮ್ಮ ಕಾಲಿಗೂ ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ಒಂದು ಬಟ್ಟೆ ಸಹಾಯದಿಂದ ನಾನು ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಕಾಣಿಸ್ತಾಯಿದೆ ನೋಡಿ, ಕೈ ಎಷ್ಟು ವೈಟಾಗಿ ಕಾಣಿಸ್ತಾ ಇದೆ. ಎಲ್ಲಿಗಾದರೂ ಫಂಕ್ಷನ್ಸ್ಗೆ ಎಲ್ಲಿಗಾದರೂ ಹೋಗೋ ಅರ್ಜೆಂಟಲ್ಲಿ ಇದ್ದರೆ ನಮಗೆ ಪಾರ್ಲರ್ಗೆ ಹೋಗಿ ದುಡ್ಡು ಖರ್ಚು ಮಾಡಿ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋರು ಈ ರೀತಿ ಮನೆ ಮದ್ದನ್ನು ಯೂಸ್ ಮಾಡಿ ನಿಮ್ಮ ಕೈ ಮತ್ತು ಕಾಲು ಕುತ್ತಿಗೆ ಭಾಗದಲ್ಲಿ ಮೇಯ್ನಾಗಿ ಇದನ್ನು ಹಚ್ಕೊಳ್ಳಿ. ಫುಲ್ ವೈಟಾಗಿ ಬ್ರೈಟಾಗಿ ಕಾಣಿಸ್ತೀರ ನೀವು. ಈ ಫೇಸ್ ಪ್ಯಾಕ್ನ ನೀವು ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಹಚ್ಕೋಬೋದು. ನೋಡಿ ನನ್ನ ಕೈ ಯಾವ ರೀತಿ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತೇಳ್ಬಿಟ್ಟು, ಯಾವ ರೀತಿ ಚೇಂಜಸ್ ಕಾಣ್ತಾ ಇದೆ ನೋಡಿ. ಆ ಕೈಗೆ ಮತ್ತು ಈ ಕೈಗೆ ನಾನು ಒಂದು ಕೈಗೆ ಅಷ್ಟೇ ಹಚ್ಚಿ ತೋರಿಸ್ತಾ ಇರೋದು ನಿಮಗೆ. ಎಷ್ಟು ಬ್ಯೂಟಿಫುಲ್ಲಾಗಿ ಸ್ಮೂತಾಗಿ ಕಾಣಿಸ್ತಾ ಇದೆ, ನಮಗೆ ಟಚ್ ಮಾಡಿದ್ರೆ ಗೊತ್ತಾಗುತ್ತೆ
ಯಾವ ರೀತಿ ಆಗಿದೆ ನಮ್ಮ ಸ್ಕಿನ್ನು ಅಂತೇಳ್ಬಿಟ್ಟು ಗೊತ್ತಾಗುತ್ತೆ.
ಮಾಡಿ ತಿಳಿಸಿ. ನಿಮ್ಮ ಕುತ್ತಿಗೆ ಭಾಗದಲ್ಲಿ ಮಾತ್ರ ಮೇನಾಗಿ ಹಚ್ಕೊಳ್ಳಿ. ಭಾಳಷ್ಟು ಜನಕ್ಕೆ ಕಪ್ಪಾಗಿ ಇರುತ್ತೆ, ಸೊ ಗುಡ್ ರಿಸಲ್ಟ್ ಕೊಡುತ್ತೆ ಅದು. ಇವಾಗ ಚಳಿಗಾಲ ಆಗಿರೋದ್ರಿಂದ ಕೈ ಮತ್ತು ಕಾಲು ಒಂಥರ ಬಿರುಕು ಬಿರುಕು ಬಿಟ್ಟ ಥರ ಆಗಿರುತ್ತೆ. ಸೊ ಆ ಥರ ಆದವರು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಅಂತೇಳ್ಬಿಟ್ಟು. ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.